Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ರಾಜ್ಯ ಸರ್ಕಾರ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು. ಪ್ರತಿಯೊಬ್ಬನಿಗೂ ಕೂಡ ಒಂದಿಷ್ಟು ಸ್ವಾಭಿಮಾನದ ಬದುಕು ಸಿಗಬೇಕು.
ಭೂ ಮಂಜೂರಾತಿ, ಪೋಡಿ ದುರಸ್ತಿ ಮತ್ತು ಇದಕ್ಕೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ನಾವೀಗಾಗಲೇ ನಮ್ಮ ತಾಲೂಕಿನಲ್ಲೂ ಕೂಡ ನಮ್ಮ ತಾಲೂಕಿನಲ್ಲೂ ಕೂಡ ಕೊಟ್ಟು ಇವತ್ತು ಜಿಲ್ಲಾ ಮಟ್ಟದಲ್ಲೂ ಕೂಡ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಬಹುಶಃ ಇದನ್ನು ನಾನು ಯಾರನ್ನು ಅಭಿನಂದಿಸಬೇಕಾಗ್ತದೆ ಅಂತ ಹೇಳಿದ್ರೆ, ನಮ್ಮಷ್ಟೇ ಸರಿಸಮಾನವಾದಂಥ ಜವಾಬ್ದಾರಿಕೆ ಇರ್ತಕ್ಕಂಥದ್ದು ಅಂದರೆ ಜಿಲ್ಲಾಡಳಿತ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟರ್ ಆಗಿರ್ತಕ್ಕಂಥ ಡೆಪ್ಟಿ ಕಮಿಷನರನ್ನು ನಾನು ಮತ್ತು ಅವರ ಕಂದಾಯ ಇಲಾಖೆ ಎಲ್ಲ ಅಧಿಕಾರಿ ಮಿತ್ರರನ್ನ ಅಭಿನಂದಿಸಬೇಕಾಗ್ತದೆ.
ನಾವು ಅಧಿಕಾರಕ್ಕೆ ಬಂದಾಗ ನಾವು ಈ ಕೊಳಗೇರಿಯವರಿಗೆ ಮನೆ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿದ್ವಲ್ಲ, ಅದಕ್ಕಾಗಿ ಇವತ್ತು ನಾವು ಆ ಕಾರ್ಯಕ್ರಮವನ್ನ ಮುಂದುವರಿಸಿಕೊಂಡು ಲಕ್ಷಾಂತರ ಜನ ಮನೆಗಳಿಗೆ ಮನೆಗಳನ್ನ ಕೊಟ್ಟು ಈಗಾಗಲೇ ನಾವು ಕಟ್ಟಿಸ್ಕೊಡ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮಕ್ಕಳಿಗೆ ನಾವು ಆಗಾಗ್ಗೆ ಉದ್ಯೋಗ ಮೇಳ ಮಾಡ್ತೀವಿ. ಸರ್ಕಾರದ ವತಿಯಿಂದ ಉದ್ಯೋಗ ಮೇಳ ಮಾಡೋದು, ಕಂಪ್ನಿಯವ್ರನ್ನೆಲ್ಲ ಕರೆಸೋದು, ಅವ್ರನ್ನ ನೋಡಪ್ಪ ನಮ್ಮ ಹುಡುಗರು ಓದಿದಾರ್ರಿ, ನಿಮ್ಗೆ ಏನ್ ಕೆಲಸ ಇದೆಯೋ ಅವ್ರಿಗೆ ಕೊಟ್ಬಿಡಿ, ಅವರು ಕೂಡ ಭಾಗವಹಿಸ್ತಾರೆ. ಅವ್ರು ನಾನು ಅಭಿನಂದನೆಯನ್ನ ಹೇಳ್ಬೇಕು. ಇಲ್ಲೆಲ್ಲ ಬೋರ್ಡ್ಗಳು ಹಾಕಿದ್ದಾರೆ ಕಂಪನಿಗಳು. ಮೊನ್ನೆ ನಮ್ಮ ಡಿ ಸಿ ಅವರು ನನಗೂ ಹೇಳದೆ ಒಂದು ತಪ್ಪು ಮಾಡಿದ್ರು. ನಾನು ಉದ್ಯೋಗ ಮೇಳ ಮಾಡ್ತೀನಿ ಸರ್ ಅಂದ್ರು. ಅಲ್ಲಮ್ಮ, ಎಲ್ಲಿ ನೀವು ಉದ್ಯೋಗ ಮೇಳ, ಎಲ್ಲಿದೆ ಉದ್ಯೋಗ, ಯಾವ ಉದ್ಯೋಗ ಕೊಡ್ತೀರಿ ನಿಮ್ಗೆ, ಈಗ ನೋಡಿ ಆಮೇಲೆ ಒಳ್ಳೇದಾಗೋದಿಲ್ಲ ಅಂದೆ. ಆಮೇಲೆ ಇಲ್ಲ ಸರ್ ನಾನು ಮಾಡ್ತೀನಿ ಅಂತೇಳಿ ಐದು ಸಾವಿರ ಮಕ್ಕಳು ಬಂದು ಭಾಗವಹಿಸಿದ್ದಾರೆ. ಐದು ಸಾವಿರ ಜನ ಉದ್ಯೋಗಕ್ಕಾಗಿ ಹರಸಿ ಬಂದಿದ್ದಾರೆ. ಗೌರ್ಮೆಂಟ್ ಹೈಸ್ಕೂಲ್ ಫೀಲ್ಡ್ ತುಂಬೋಗಿತ್ತು ಅಂತ ಕಾಣಿಸುತ್ತೆ. ಎಲ್ಲಿ? ಯೂನಿವರ್ಸಿಟಿಯಲ್ಲಿ. ಈಗ ಸುಮಾರು ಎಷ್ಟು ಸಾವಿರ ಜನಕ್ಕೆ ಕೊಡ್ತೀರಿ ಈಗ? ಅವತ್ತೇ ಉದ್ಯೋಗ ಮೇಳ ಮಾಡಿದ ದಿವಸನೇ ಒಂದೂವರೆ ಸಾವಿರ ಜನರಿಗೆ ಕೊಟ್ಟಿದ್ದಾರೆ. ಇವತ್ತು ಒಂದು ನೂರೈವತ್ತು ಜನರಿಗೆ ಸಿಂಬಾಲಿಕ್ ಆಗಿ ಕೊಡ್ತಾ ಇದ್ದಾರೆ. ಇದು ಒಳ್ಳೆ ಕೆಲಸ ಅಲ್ವಾ? ಡಿ ಸಿ ಅವರು ಒಳ್ಳೆ ಕೆಲಸ ಮಾಡಿದಾರ?
ಅದಕ್ಕೆ ನಾನು ಹೇಳಿದೆ, ನೋಡಮ್ಮ, ಒಂದು ಆರಾರು ತಿಂಗಳಿಗೆ ಒಂದೊಂದು ಸತಿ ಮಾಡಿ ಇದನ್ನ. ಯಾಕೆಂದ್ರೆ ಈಗ ಬಂದ ಕಂಪನಿಗಳು ನೆಕ್ಸ್ಟ್ ಟೈಮ್ ಬರೋದಿಲ್ಲ, ಅವರು ಒಂದು ಆರು ತಿಂಗಳು ಬಿಟ್ಕೊಂಡು ವರ್ಷ ಬಿಟ್ಕೊಂಡು ಬರ್ಬೋದು. ಆದ್ರೆ ಬೇರೆ ಬೇರೆ ಕಂಪನಿಗಳು ಬರ್ತಾ ಇದ್ದಾರಲ್ಲ, ಅವ್ರನ್ನ ಕರೆದು ಮಾಡಿ ಅಂತ ಹೇಳಿ ನಾನು ಸಲಹೆಯನ್ನು ಕೊಟ್ಟಿದ್ದೇನೆ.
ಬಹುಶಃ ನಾನು ಈಗಾಗಲೇ ಎಪ್ಪತ್ತಾರು ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವವನ್ನು ಆಚರಿಸಬೇಕಾದಾಗ ನನಗೆ ರಾಜಕೀಯದಲ್ಲಿ ಪ್ರವೇಶ ಮಾಡಿ ನಲವತ್ತಾರು ವರ್ಷ ಆಯಿತು. ನಾನು ಕಂಡಿರ್ತಕ್ಕಂಥ ಅನೇಕ ಜಿಲ್ಲಾಧಿಕಾರಿಗಳಲ್ಲಿ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಡೆಪ್ಟಿ ಕಮಿಷನರ್ ಶುಭ ಅವರನ್ನ ನಾನು ಅಭಿನಂದಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ನಾನು ನಿಮ್ಮನ್ನು ಯಾಕೆ ಹೊಗಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಾಡ ಮಾಡ್ತಕ್ಕಂಥ ಕೆಲಸ ಸರಿದಾರಿಯಲ್ಲಿದೆ, ಆದರೆ ಮಾಡಬೇಕಾಗಿರ್ತಕ್ಕಂಥದ್ದು ಬಹಳಷ್ಟು ಕೆಲಸ ಇದೆ. ಈಗ ತಾವು ದಾಖಲೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸುಮಾರು ಇನ್ನೂರೈವತ್ತು ಮುನ್ನೂರನ್ನ ನಾವು ಕೊಟ್ಟಿದ್ದೇವೆ, ನಮ್ಮ ತಾಲೂಕಿನಲ್ಲಿ ಕೊಟ್ಟಿದ್ವಿ, ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿದ್ದೀವಿ. ಬಹುಶಃ ಇದು ಇತಿಹಾಸವನ್ನು ನೋಡಿದ್ರೆ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಈ ಪ್ರಕ್ರಿಯೆ ನಡೀತಿರ್ಲಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ಬೇಕಾಗ್ತದೆ. ಈ ಪ್ರಕ್ರಿಯೆ ನಡಿಬೇಕಾದಾಗ ಸುವಮೋಟೋ ತನ್ನಷ್ಟು ತಾನೇ ನಡಿಬೇಕು ಅಂತಾಗ ಸರ್ಕಾರದಲ್ಲಿ ನಿರ್ದೇಶನ ಕೊಟ್ಟ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಚಾಚೂ ತಪ್ಪದೇ ಇರತಕ್ಕಂಥ ರೀತಿಯಲ್ಲಿ ಹಗಲಿರುಳು ಕೆಲಸ ಮಾಡಿ ಕಳೆದ ಒಂದು ತಿಂಗಳಿಂದ ಇಷ್ಟೊಂದು ದಾಖಲೆಗಳನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಒಂದು ಇದರಿಂದ ಏನಾಗ್ತದೆ ಅಂದ್ರೆ, ಯಾರಿಗೆ ಸಮರ್ಪಕವಾದಂಥ ಕಂದಾಯ ಇಲಾಖೆಯ ಅಧಿಕಾರಯುತವಾದಂಥ ದಾಖಲೆಗಳು ಸಿಕ್ಕಿದಾಗ ಅವನ ಸಾಲವನ್ನು ತಗೊಳೋದಕ್ಕೆ ಸಾಧ್ಯ ಆಗ್ತದೆ, ಸೊಸೈಟಿಗೆ ಹೋಗೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಕೃಷಿಯನ್ನು ಮಾಡಬೇಕಾಗಿರ್ತಕ್ಕಂಥವ್ನು ಎಷ್ಟೇ ಜಮೀನಿದ್ರು ಕೂಡ ಎಲ್ಲ ಒಂದು ಕಡೆ ಹೊರಗಡೆ ಸಾಲ ತರದಲ್ಲೇ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೋಆಪರೇಟಿವ್ ಸೆಕ್ಟರ್ನಲ್ಲಿ ಹೋಗಿ ಸಾಲ ತರ್ತಕ್ಕಂಥದ್ದು, ಬ್ಯಾಂಕಿಗೆ ಹೋಗಿ ಸಾಲ ತರ್ತಕ್ಕಂಥ ಅವಕಾಶಗಳು ಕೂಡ ಇರ್ತದೆ. ಆ ಇಂತೆಲ್ಲ ಅವಕಾಶಗಳು ಕೂಡ ವಂಚಿತರಾಗಿ ಇಲ್ಲಿವರೆಗೂ ಇದ್ದರು ಕೂಡ ಇಂಥವ್ರಿಗೆ ಇವತ್ತು ಎಲ್ಲೋ ಒಂದು ಕಡೆಗೆ ಸ್ವಾವಲಂಬಿಗಳಾಗಿ ತನ್ನ ಕಾಲ ಮೇಲೆ ನಾವು ನಡೀತಕ್ಕಂಥ, ದುಡಿತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟೋದಕ್ಕೆ ಸಾಧ್ಯ ಆಗಿದೆ. ಇವತ್ತು ತಾವು ಕಂದ ಕಂದಾಯ ಇಲಾಖೆಯಲ್ಲಿ ಇವತ್ತು ಅಧಿಕಾರಯುತವಾದಂಥ ದಾಖಲೆಗಳನ್ನು ಕೊಟ್ಟಿದ್ರಿಂದ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಇದು ಬಹಳಷ್ಟು ಮುಂದುವರಿಬೇಕಾಗ್ತದೆ.
ಯಾವ ರೈತ ಸರ್ಕಾರಿ ಜಮೀನನ್ನ ಹತ್ತಾರು ವರ್ಷಗಳಿಂದ ಉತ್ಕೊಂಡು ಬರ್ತಾ ಇದ್ದಾನೆ, ಕೆಲವರು ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ ಆ ಸರ್ಕಾರಿ ಜಮೀನನ್ನ ಅವನು ಉಳುಮೆ ಮಾಡ್ತಾನೆ, ಅನುಭವಿಸ್ತಾನೆ. ಆದ್ರೆ ಅವನಿಗೆ ಯಾವುದೇ ರೀತಿಯ ಅವನ ಒಡೆತನದ ಪತ್ರ ಯಾವುದು ಕೂಡ ಇರೋದಿಲ್ಲ. ಬ್ಯಾಂಕ್ನಲ್ಲಿ ಸಾಲ ತಗೊಳಕ್ಕಾಗೋದಿಲ್ಲ, ಅಥವಾ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಯಾವ್ದಾದ್ರು ಸಾಲ ತಗೊಳಕ್ಕಾಗೋದಿಲ್ಲ. ಸರ್ಕಾರದ ಕಾರ್ಯಕ್ರಮಗಳು ಯಾವುದೂ ಕೂಡ ಅವನಿಗೆ ಸಿಕ್ಕೋದಿಲ್ಲ. ಒಂದು ಗೊಬ್ಬರ, ಬೀಜ ಏನೇ ನಾವು ಮುಫತ್ತಾಗಿ ಸರ್ಕಾರದಿಂದ ಕೊಡ್ತೇವೆ ಅಂದ್ರೂ ಕೂಡ ಅವನಿಗೆ ನಿಂದ ರೆಕಾರ್ಡ್ಸ್ ಇಲ್ಲಲ್ಲಪ್ಪ, ನಿನ್ನ ಭೂಮಿ ನಿಂದಲ್ವಲ್ಲೋ ಮಾರಾಯ, ಹಂಗೆ ಹೆಂಗ್ ಕೊಡೋದು ನಾವು ಅಂತ ಹೇಳಿ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣಕ್ಕಾಗಿ ಇವತ್ತು ಕರ್ನಾಟಕ ಸರ್ಕಾರ ಎಸ್ ಎಂ ಕೃಷ್ಣ ಅವರಿದ್ದಂಥ ಸಂದರ್ಭದಲ್ಲಿ ಭೂಮಿ ಅನ್ನುವಂಥ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿದ್ರು. ನಮ್ಮ ದೇಶದಲ್ಲಿ ಎಲ್ಲ ಪಟ್ಟಣಗಳಲ್ಲೂ ಕೂಡ ಇದೆ. ಬೆಂಗಳೂರಿನಲ್ಲೂ ಇದೆ, ರಾಜೇಂದ್ರ ನಗರ ಅಂತ ಹೇಳಿ ದೊಡ್ಡ ದೊಡ್ಡ ಸ್ಲಮ್ ಅದು, ಕೊಳಗೇರಿ ದೊಡ್ಡ ಸ್ಲಮ್. ಈಗ ನಾವು ಏನ್ ಮಾಡ್ಬೇಕು? ಸರ್ಕಾರ ಇದನ್ನ ಹೀಗೆ ಬಿಟ್ಬಿಡೋದ? ಅವ್ರು ಹಂಗೆ ಇದ್ದು ಬಿಡ್ಲಿ ಅಂತ ಬಿಟ್ಬಿಡೋದ? ಅದಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಕರ್ನಾಟಕ ಸರ್ಕಾರ ಒಂದು ಕಾನೂನನ್ನು ಮಾಡುತ್ತೆ, ಒಂದು ಆಕ್ಟನ್ನೇ ಮಾಡ್ತದೆ, ಒಂದು ಮಸೂದೆಯನ್ನೇ ಮಾಡುತ್ತೆ. ಈ ಕೊಳಗೇರಿಯಲ್ಲಿರ್ತಕ್ಕಂಥ ಜನರ ಅಭಿವೃದ್ಧಿ ಮಾಡಬೇಕು, ಅವ್ರಿಗೆ ಮನೆಗಳನ್ನು ಕೊಡಬೇಕು, ಕಟ್ಟಿಸ್ಕೊಡ್ಬೇಕು ನಾವೇ ಸರ್ಕಾರ ಅಂತ ಹೇಳಿ ಕಾನೂನನ್ನು ಮಾಡುತ್ತೆ ಎಪ್ಪತ್ತ ಮೂರರಲ್ಲಿ. ಅಲ್ಲಿಂದ ಇಲ್ಲಿಯವರೆಗೆ ಕರ್ನಾಟಕದಲ್ಲಿ ಲಕ್ಷಾಂತರ ಜನರಿಗೆ ಮನೆಗಳನ್ನು ಆಶ್ರಯವನ್ನ ಸರ್ಕಾರಗಳು ಕೊಟ್ಟಿದ್ದಾರೆ.